ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸತ್ತಂತಿರುವ ಸರ್ಕಾರಕ್ಕೆ ಛೀ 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 ಛೀ.
ರೈತಕ್ಕೆ ರೈತರನ್ನು ಕಡೆಗಣಿಸಿರುವ ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ, ರೈತರ ಕೆಲಸ ಮಾಡುವಲ್ಲಿ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ, ರೈತರ ಕೆಲಸ ಕಾರ್ಯಗಳನ್ನು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ. ರಾಷ್ಟ್ರ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಅಡಿನಲ್ಲಿ ನಂಜನಗೂಡು ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ರೈತರಿಗೆ ಬೇಕಾದಂಥ ಈ ಸೊತ್ತಾಗ್ಬೋದು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಚರಂಡಿ ಡ್ರೈನೇಜ್ಗಳ ಸ್ವಚ್ಛತೆ ಆಗ್ಬೋದು, ಮತ್ತು ರೈತರಿಗೆ ಮೂಲ ಸೌಕರ್ಯಗಳಿಗೆ ಬೇಕಾದಂಥ ದಾಖಲೆಗಳನ್ನ ಪಡೀಲಿಕ್ಕೆ ಗ್ರಾಮ ಪಂಚಾಯತ್ಗೆ ಹೋದರೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತ್ಗಳಲ್ಲಿ ಅಧಿಕಾರಿಗಳೇ ಇರಲ್ಲ. ಅಧಿಕಾರಿಗಳಿದ್ದು ಸೂಕ್ತ ಕಾನೂನುಬದ್ಧ ದಾಖಲೆಗಳನ್ನು ಒದಗಿಸಿದ್ರೆ ಕುಂಟು ನೆಪವನ್ನು ಹೇಳ್ತಾ, ಅದಕ್ಕೆ ಬೇಕಾದಂಥ ಕುಂಟು ನೆಪಗಳನ್ನು ಹೇಳ್ತಾ ಕಾಲಹರಣವನ್ನು ಮಾಡಿ ರೈತರನ್ನು ಮತ್ತು ಸಾರ್ವಜನಿಕರನ್ನ ಭ್ರಷ್ಟಾಚಾರದ ಕೂಪದಲ್ಲಿ ಹಣವನ್ನು ಹೊಡಿಲಿಕ್ಕೆ ಹೊಂಚಾಗ್ತಾ ಇದ್ದಾರೆ. ಇವ್ರ ಮೇಲೆ ತಕ್ಷಣ ತಾಲೂಕ್ ಪಂಚಾಯತ್ ಅಧಿಕಾರಿಗಳು, ಮೇಲಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ಸ್ವಕ್ಷೇತ್ರ ಜೊತೆಗೆ ಈ ಭಾಗದಲ್ಲಿ ರೈತರ ಪರವಾಗಿ ಸರ್ಕಾರ ಇದೆ ಅಂತೇಳಿ, ರೈತರ ಮನೆ ಬಾಗಿಲಿಗೆ ಸರ್ಕಾರ ಅಂತೇಳಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಅಧಿಕಾರಿಗಳು ಏನು ಹೋಟೆಲಲ್ಲಿ ದರವನ್ನು ನಿಗದಿ ಮಾಡ್ತಾರೆ, ದೋಸೆಗಿಷ್ಟು, ಪೊಂಗಲ್ಗಿಷ್ಟು, ಉಪ್ಪಿಟ್ಟು, ಕೇಸರಿ ಬಾತ್ಗಿಷ್ಟು ಅಂತ ಏನು ದರ ನಿಗದಿ ಮಾಡ್ತಾರೆ. ಆ ರೀತಿಯಲ್ಲಿ ಕಾಮಗಾರಿಗಳು NREGಗೆ ಎಷ್ಟು ಕಮಿಷನ್ನು, ಈ ಸೊತ್ತು ಮಾಡ್ಬೇಕಾದ್ರೆ ಇಷ್ಟು ಕಮಿಷನ್ನು, ಭ್ರಷ್ಟಾಚಾರ ಇಲ್ಲದೇನೆ ಯಾವುದೇ ಪ್ರಕರಣಗಳಲ್ಲಿ ಜರೂರಾಗಿ ಮಾಡ್ತಾ ಇಲ್ಲ. ರಾಜಕಾರಣಿಗಳ ಹಿಂಬಾಲಕರಿಗೆ, ಬೇಕಾದಂಥ ಪುಡಾರಿಗಳಿಗೆ, ಭ್ರಷ್ಟಾಚಾರವನ್ನು ಹಣವನ್ನು ಕೊಟ್ಟಂಥ ವ್ಯಕ್ತಿಗಳಿಗೆ ಇಲ್ಲಿ ಕೆಲಸ ಆಗ್ತಾ ಇದೆ. ಸಾಮಾನ್ಯ ಜನರ ಕೆಲಸ ಆಗ್ತಾ ಇಲ್ಲ, ಬಡ ಜನರ ಕೆಲಸ ಆಗ್ತಾ ಇಲ್ಲ, ನಿರ್ಗತಿಕರ ಕೆಲಸ ಆಗ್ತಾ ಇಲ್ಲ, ಏನಿವತ್ತು ನಿರಾಶ್ರಿತರ ಕೆಲಸ ಆಗ್ತಾ ಇಲ್ಲ, ಮತ್ತೆ ದಲಿತರು ಕಾರ್ಮಿಕರ ಕೆಲಸಗಳಾಗ್ತಾ ಇಲ್ಲ. ಇಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ ಯಾರ್ದು ಗೊತ್ತಾ? ಭ್ರಷ್ಟಾಚಾರದ ಹಣವನ್ನು ಯಾರು ಕೊಡ್ತಾರೆ, ಹಣ ಕೊಡ್ತಾರೆ, ಅವ್ರಿಗೆ ಬೇಕಾದಂಥ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರಿಗೆ ಬೇಕಾದಂಥ ಕಾಲಮಿತಿ ಒಳಗಡೆ ಕೊಡ್ತಾರೆ. ಪ್ರಾಮಾಣಿಕವಾಗಿ ನನಗೆ ದಾಖಲೆ ಆಗಬೇಕು, ನನಗೆ NRG ಕೆಲಸ ಆಗಬೇಕು, ನನ್ನ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ ಅಂತ ಕೇಳಿದ್ರೆ ಯಾವ ಅಧಿಕಾರಿನೂ ಕ್ಯಾರೆ ಅನ್ನಲ್ಲ. ಆ ಉದ್ದೇಶಕ್ಕೋಸ್ಕರ ಇವತ್ತು ಸಾಂಕೇತಿಕವಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ. ತಕ್ಷಣ ಸಂಬಂಧಪಟ್ಟಂಥ ಅಧಿಕಾರಿಗಳು ಕ್ರಮ ತಗೊಂಡು ಏನಿಲ್ಲಿ ಆಗಿರ್ತಕ್ಕಂಥ ವ್ಯಾಪ್ತಿ ಒಳಗಡೆ ಆಗಿರ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ತೊಡಗಿದ ಅಧಿಕಾರಿಗಳನ್ನ ತಕ್ಷಣ ವರ್ಗಾವಣೆ ಮಾಡಬೇಕು.
ಜೊತೆಗೆ ಏನು ರೈತರು ದಾಖಲೆಗಳನ್ನು ಒದಗಿಸಿದೀವಿ, ಅವ್ರಿಗೆ ಸೂಕ್ತ ದಾಖಲೆಗಳನ್ನ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿರಂತರ ಹೋರಾಟದ ಅಹೋರಾತ್ರಿ ಧರಣಿಯನ್ನ ತಾಲೂಕ್ ಪಂಚಾಯತ್ ಕಚೇರಿ ಮುಂದೆ ಹಮ್ಮಿಕೊಳ್ಬೇಕಾಗ್ತದೆ. ಏನಿವತ್ತು ಅಧಿಕಾರಿಗಳು ಇದೀರಿ, ನೀವು ಸೂಕ್ತ ಕ್ರಮ ಕೈಗೊಳ್ಳಕ್ಕಾಗಲ್ಲ ಅಂತ ಹೇಳಿದ್ರೆ ಮೇಲಧಿಕಾರಿಗಳಿಗೆ ಅರ್ಜಿಯನ್ನು ವರ್ಗಾವಣೆ ಮಾಡಿ. ಇವತ್ತು ದಾಖಲೆಗಳನ್ನು ಎಲ್ಲವನ್ನು ಕೊಡ್ತೇವೆ. ನಾವು ಕೊಟ್ಟಿರ್ತಕ್ಕಂಥ ದಾಖಲೆಗೆ ಸೂಕ್ತವಾದಂಥ ಈ ಸ್ವತ್ತನ್ನು ಮಾಡ್ಕೊಳ್ಳಿಕ್ಕೆ ಇವತ್ತು ಭ್ರಷ್ಟಾಚಾರ ನಡೀತಿದೆ ಅಂತ ಹೇಳಿದ್ರೆ, ಒಂದು ಈ ಸ್ವತ್ತು ಮಾಡಲಿಕ್ಕೆ ಎಷ್ಟು ದಿನ ಕಾಲಮಿತಿ ಇದೆ? ನಿಮ್ಮ ಪಂಚಾಯತಿನಲ್ಲಿ ಸಾರ್ವಜನಿಕ ಪ್ರಕಟಣೆ ಮಾಡಿದ್ದೀರಾ? ಇಲ್ಲ ಇಂತಿಂಥ ದಾಖಲೆಗಳು ಬೇಕು ಅಂತೇಳಿ ಗ್ರಾಮ ಸಭೆಯಲ್ಲಿ ನೀವು ಜನರಿಗೆ ಜಾಹೀರಾತು ಮಾಡಿದ್ದೀರಾ? ಯಾವುದನ್ನು ಮಾಡಲ್ಲ. ಇವರು ಬರ್ತಾರೆ, ಅಲ್ಲಿರ್ತಕ್ಕಂಥ 14 15 ಹಣಕಾಸನ್ನ ವಿನಿಯೋಗ ಮಾಡ್ತಾರೆ. ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರು ಜಾಗೃತರಾಗಲಿಲ್ಲ ಅಂತ ಹೇಳಿದ್ರೆ ಈ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ರೈತರನ್ನ ಸುಲಿಗೆ ಮಾಡಿ ರೈತರ ಮೇಲೆ ಚಪ್ಪಲಿ ಎಳಿತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ತಕ್ಷಣ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಕ್ರಮ ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಅಹೋರಾತ್ರಿ ನಿರಂತರ ಧರಣಿಯನ್ನ ತಾಲೂಕ್ ಪಂಚಾಯತ್ ಕಚೇರಿ ಮುಂದೆ ಕೈಗೊಳ್ತೇವೆ. ಆ ಬರ್ತಕ್ಕಂಥ ಅನಾಹುತ ಜವಾಬ್ದಾರಿಗೆ ನೇರವಾಗಿ ಅಧಿಕಾರಿಗಳ ಜವಾಬ್ದಾರ ಆಗ್ತಾರೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ನನ್ನ ಹೆಸರು ಹಳ್ಳಿಕಿರೋಣಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು. ಭ್ರಷ್ಟ ಲಂಚಕೋರ ಅಧಿಕಾರಿಗಳಿಗೆ ಬೇಕೇ ಬೇಕು. ಕಾನೂನಂತೆ ಕಾನೂನು, ಈ ಸೊತ್ತಂತೆ ಈ ಸೊತ್ತು.
ಈ ಸ್ವತ್ತಾಗಲಿ, ಒಂದು ಚರಂಡಿ ಕ್ಲೀನ್ ಆಗಲಿ, ಮತ್ತು ಪಂಚಾಯತಿ ವ್ಯವಸ್ಥೆಯಲ್ಲಿ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳು ಸ್ವಚ್ಛತೆಯ ಬಗ್ಗೆ ಗಮನ ಕೊಡದೆ ಮತ್ತು ವಿಳಂಬ ಮಾಡ್ತಿರೋದ್ರಿಂದ ನಾವು ತಾಲೂಕು ಆಫೀಸ್ ಮುಂದೆ, ತಾಲೂಕು BDO office ಮುಂದೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಈಗ ಎಲ್ಲ ಪಂಚಾಯತಿಗಳಲ್ಲೂ ಬೀದಿ ದೀಪಗಳಾಗಲಿ, ಸ್ವಚ್ಛತೆ ಆಗಲಿ, ಮತ್ತು ಈ ಸ್ವತ್ತಾಗಲಿ, ಇವೆಲ್ಲಕ್ಕೂ ವಿಳಂಬ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಈಗೆಲ್ಲ PDOಗಳು ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದೆ. ಅದರಿಂದ ಇವತ್ತು ನಾವು BDO office ಮುಂದೆ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ.
ನಿಮ್ಮ ಹೆಸರು?
ಮಹಾದೇವಸ್ವಾಮಿ, ತಾಲೂಕು ಅಧ್ಯಕ್ಷ.
ಸರ್ಕಾರ ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಈ ಸೊತ್ತಂತೆ ಈ ಸೊತ್ತು, ಈ ಸೊತ್ತಂತೆ ಈ ಸೊತ್ತು, ಈ ಸೊತ್ತಂತೆ ಈ ಸೊತ್ತು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.